ಜಾನ್ವಿ ಆಸ್ಪತ್ರೆಗೆ ಸೇರ್ಕೊಂಡ್ಬಿಟ್ಲು ಅಂತ ಹೇಳ್ಬೋದು. ಹಾಗಾದ್ರೆ ಏನಾಯಿತು ಅಂತ ನೋಡೋ ಬನ್ನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು. ಟಾಸ್ಕ್ ನಡೀತು. ಟಾಸ್ಕ್ನ ವೇಳೆ ಜಾನ್ವಿ ಮೇಲೆ ಅಶ್ವಿನಿ ಫುಲ್ ಆರ್ಭಟ ಮಾಡಿದ್ದು, ಗಲಾಟೆ ಮಾಡಿದ್ದು, ಏನೇನು ಕೈ ಕೈ ಮೇಲೆ ಹೊಡೆದಾಟ ಮಾಡಿದ್ದು, ನೀವೆಲ್ಲ ಫೈಟ್ ಟಾಸ್ಕ್ನ ಒಂದು ವಿಚಾರ ಅಂತ ಇಟ್ಕೊಂಡು ಹೊಡೆದಾಟ ಮಾಡಿದ್ದು ನೀವು ನೋಡಿದ್ದೀರಾ. ಆದರೆ ಇಲ್ಲೊಂದು ಟ್ವಿಸ್ಟ್ ಇದೆ ಸ್ನೇಹಿತರೆ. ಅದೇನಪ್ಪ ಅಂತಂದರೆ, ಜಾನ್ವಿ ಸ್ಥಿತಿಯಲ್ಲಿ ಗಂಭೀರ ಆಗಿತ್ತು ಮತ್ತು ಅವಳಿಗೆ ಉಸಿರಾಡೋಕೆ ಕೂಡ ತೊಂದರೆ ಆಗಿತ್ತು. ತಕ್ಷಣ ಅವರನ್ನ ಕನ್ಸೆಷನ್ ರೂಮಿಂದ ವೈದ್ಯರು ಕರೆದುಕೊಂಡು ಹೋಗಿ ಟ್ರೀಟ್ಮೆಂಟನ್ನು ಕೂಡ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತದೆ. ಸದ್ಯಕ್ಕೆ ಟ್ರೀಟ್ಮೆಂಟನ್ನು ಕೊಟ್ಟು ಸದಾ ಸುಧಾರಿಸಿ ಮತ್ತೆ ವಾಪಸ್ ಕಳಿಸಿದ್ದಾರೆ ಅಂತ ಕೂಡ ಅಂದಾಜಿಸಲಾಗಿದೆ. ಆದ್ರೆ ಇನ್ನೊಂದು ಕ್ಯಾಮ್ರಾ ಮುಂದೆ ಕಾಣಿಸ್ಕೊಳ್ತಿಲ್ಲ, ಲೈವ್ ಕ್ಯಾಮ್ರಾ ಮುಂದೆ ಜಾನ್ವಿಯವರು ಕಾಣಿಸ್ತಿಲ್ಲ. ಸದ್ಯ ಜಾನ್ವಿಯವರಿಗೆ ಸ್ವಲ್ಪ ಏಟ್ ಬಿದ್ದ ಸ್ಥಿತಿ ಗಂಭೀರ ಆಗಿದೆ ಅಂತ ಕೂಡ ಹೇಳ್ಬೋದು. ಹೌದು, ಅಶ್ವಿನಿ ಅವರು ಬೇಕು ಅಂತಲೇ ಮಾಡಿದ್ರ ಅಥವಾ ಟಾಸ್ಕ್ನ ವಿಚಾರವಾಗಿ ಆಡಿದ್ರ ಅಥವಾ ಮೊನ್ನೆ ಅಶ್ವಿನಿಗೂ ಜಾನ್ವಿಗೂ ಫ್ರೆಂಡ್ಶಿಪ್ ವಿಚಾರವಾಗಿ ಜಗಳ ಆಗಿತ್ತಲ್ಲ, ಆ ಸೇಡನ್ನು ಈ ಟಾಸ್ಕ್ನ ಮೂಲಕ ತೀರಿಸ್ಕೊಬಿಟ್ರ ಅಂತ ಈಗ ಗೊತ್ತಾಗ್ತಿಲ್ಲ. ಆದರೆ ಜಾನ್ವಿಗೆ ಮಾತ್ರ ಸಿಕ್ಕಾಪಟ್ಟೆ ಸಖತ್ತಾಗಿ ಹೊಡೆದ್ರು ಅಶ್ವಿನಿ ಅವರು. ಹೊಡೆದಂಥ ಇದಕ್ಕೆ ಮತ್ತು ಅದು ಹಿಡ್ಕೊಂಡಿದ್ದಂಥ ಫೋರ್ಸಿಗೆ ಜಾನ್ವಿಯವರು ಕುಸ್ತೆ ಬಿದ್ದವರು, ಸುಸ್ತೇ ಆಗೋಗ್ಬಿಟ್ರು ಜಾನ್ವಿ ಅಂತಲೇ ಹೇಳ್ಬೋದು. ಆಗ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ.